ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಸ್ವಾಗತ Ambika Nagendra vlogsಗೆ. ಬುಧವಾರ ಬೆಳಿಗ್ಗೆ ಬೆಳಿಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮರೆಲ್ಲ ಬಂದಿದ್ರಲ್ಲ, ಹಂಗಾಗಿ ಚಿಕನ್ ಸಾರು ಹಾಗೆ ಚಿಕನ್ ಗ್ರೇವಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಅಮ್ಮರೆಲ್ಲ ಬಂದಿದ್ರಲ್ಲ, ಪಾಪರೆಲ್ಲ ಆಡ್ತಾ ಇದ್ರಲ್ಲ, ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ನೀವು ಈ ರೀತಿ ಆಡಿದ್ರೆ ನೋಡಿ, ಛತ್ರಿನೆಲ್ಲ ಮನೆ ಮಾಡಿಕೊಂಡು ಅದರೊಳಗೆ ಇದ್ದು ಆಟ ಆಡ್ತಾರೆ. ಈ ಮನೇಲಿ ಇದ್ದಿದ್ದ ಛತ್ರಿ ಎಲ್ಲೆಲ್ಲಿದ್ವು, ಒಳ್ಳೆ ಛತ್ರಿ ಇಲ್ಲ ಕೆಟ್ಟೋಗಿರೋ ಛತ್ರಿನೆಲ್ಲ ತಗೊಂಡು ಈ ರೀತಿಯಾಗಿ ಆಡ್ತಾ ಇದ್ದಾರೆ. ನಾನು ನಮಗೂ ಇದನ್ನೆಲ್ಲ ನೋಡಿದ್ರೆ ನೆನಪಾಗುತ್ತೆ, ನಾವು ಈ ರೀತಿ ಆಡಿದ್ವಲ್ಲ ಅಂತೇಳಿ ಅಂತ.
ಅಣ್ಣ ಬ ಅಣ್ಣ ಅಣ್ಣ, ಅಲ್ಲಿ ಪಾಪ ಮನೆ ರೂಮ್ ಆಗುತ್ತೆ. ನಂಗೆ ಜಡ ಇದೆ.
ಸ್ಟಡಿ ಏನು ಮಾಡಿಲ್ಲ. ಇಬ್ಬರು ಇಲ್ಲಿ ಬಂದ್ರೆ ನಾನೆಲ್ಲ.
ರೂಮಲ್ಲೆಲ್ಲ ಹರಡ್ಕೊಂಡು ಆ ರೀತಿ ಆಡ್ತಿದ್ರು. ಇನ್ನು ಇಲ್ಲಿ ಹಾಲಲ್ಲಿ ಬಂದ್ಬಿಟ್ಟು ಈ ಏನೇನಿದೆ ತಗೊಂಡು ಬೆಂಡು ಗೊಂಬೆ ಇದು ಅಂದರೆ ಹಳೇದು ಜಾಮಿಟ್ರಿ ತೊಗೊಂಡೆಲ್ಲನೂ ಅದನ್ನೆಲ್ಲ ಮಾಡಿಕೊಂಡು ಇವಳು ಆಟ ಆಡ್ತಿದ್ದಾಳೆ. ಇವ್ನು ನಮ್ಮ ಪಾಪ ಮನೆ ಅಡುಗೆ ಮನೆ ವಸ್ತುಗಳೇ ಅವನಿಗೆ ಆಟದ ಸಾಮಾನು. ಕುಕ್ಕರು, ತವಾ, ಈ ಪಾತ್ರೆಗಳು ಅವೇ ಅವನಿಗೆ ಆಟದ ಸಾಮಾನು. ಈ ಕುಕ್ಕರು ಇದನ್ನು ತೊಗೊಂಬಂದಿದ್ದಾನೆ ಒಗ್ಗರಣೆದ್ನೆಲ್ಲವ, ಇದರಲ್ಲಿ ಅಡುಗೆ ಮಾಡ್ತಾನೆ. ಇನ್ನು ಇವನಿಗೆ ಆಟ ಸಾಮಾನನ್ನೇ ಬೇಡ, ಇವಿದ್ರೆ ಸಾಕು ಇವನಿಗೆ ಆಟ ಸಾಮಾನು. ಇದೇ ಆಟ ಸಾಮಾನು ಇವನಿಗೆ. ಆಟ ಸಾಮಾನನ ಇದ್ರೂ ಸೈಡಿಗೆ ಇಟ್ಬಿಟ್ಟು ಅಡುಗೆ ಮನೆಗಿರೋ ತೊಗೊಂಬಂದು ಆಟ ಆಡ್ತಾನೆ. ನಮ್ಮ ಪಾಪಂದೇ ಒಂಥರ ಚಂದ. ಈ ಕುಕ್ಕರ್ನ ಓಪನ್ ಮಾಡೋಕ್ಕೆ ನಾವೆಲ್ಲ ಇದ್ರೂ ಅವ್ರ ಅಣ್ಣನ ಹತ್ರನೇ ತಗೊಂಡೋಗ್ತಿದ್ದಾನೆ. ಅವ್ರ ಅಣ್ಣ ಮುನಿಸ್ಕೊಂಡಿದ್ದಾನೆ, ಅವನ ಹತ್ರನೇ ತಗೊಂಡೋಗಿ ಅಣ್ಣ ಬಿಚ್ಕೊಡು ಅಣ್ಣ ಬಿಚ್ಕೊಡು ಅಂತ ಹೇಳ್ತಾ ಇದ್ದಾನೆ. ಇವರ ಆಟನೇ ಚಂದ. ನಾವು ಈ ರೀತಿ ಆಡಿದ್ದೀವ ಅಂತ ಅನ್ಸುತ್ತಾ? ಅನ್ಸೋದೇ ಇಲ್ಲ. ಅವಾಗೆಲ್ಲ ನಾವು ಈ ಸಣ್ಣವರಿದ್ದಾಗೆಲ್ಲ ಈ ಕುಕ್ಕರು ಅಂಥವೆಲ್ಲ ತೊಗೊಂಡು ಆಟ ಆಡ್ತಿರ್ಲಿಲ್ಲ. ಮಣ್ಣಿನಲ್ಲೇ ಪಾತ್ರೆಗಳ್ನೆಲ್ಲ ಮಾಡಿಕೊಂಡು ಅಥವಾ ಅಂದರೆ ಹೋ ಜಾತ್ರೆಯಲ್ಲಿ ಸಿಗ್ತಿದ್ವಲ್ಲ ಅವು ತೊಗೊಂಡು ಆಟ ಆಡ್ತಾಯಿದ್ವಿ. ಈಗ ಅದಿದ್ರೂ ನಮ್ಮ ಪಾಪ ಮಾತ್ರ ಇವನು ಈ ಇಂಥವು ಪಾತ್ರೆ ತವ ತಗೊಂಡೇ ಆಟ ಆಡೋದು. ಇನ್ನು ತಿಂಡಿನೆಲ್ಲ ಮಾಡಿದ್ದೆ, ಅವಲಕ್ಕಿ ಉಪ್ಪಿಟ್ಟು ಬೇಗ ಆಗುತ್ತೆ ಅಂತ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ಹಾಗಾಗಿ ಮಾವಿನ ಹಣ್ಣು ಕೊಟ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಕೊಟ್ಟಿದ್ದೆ. ಇನ್ನಿಲ್ಲಿ ಮತ್ತಿವಾಗಲೇ ಮ ತಿಂಡಿ ಎಲ್ಲ ಮುಗಿಸಿದ ಮೇಲೆ ಈಗ ತವ ತಗೊಂಡು ತವದಲ್ಲಿ ಆಟ ಆಡ್ತಾ ಇದ್ದಾನೆ. ಏನೇನು ಸಿಗುತ್ತೋ ಅಡುಗೆ ಮನೆ ಅಂದರೆ ಪಾತ್ರೆಗಳು ಅವನ್ನೆಲ್ಲ ತಗೊಂಡು ಆಡ್ತಾ ಆಟ ಆಡ್ತಾ ಇರ್ತಾನೆ. ಇವ್ನು ಬರ್ತಾನೆ ಅಂತಾರೆ ನಾನು ಎಲ್ಲನೂ ಮೇಲಿಡಬೇಕು, ಅಷ್ಟೊಂದು ಇದು ಮಾಡ್ತಾನೆ.
ಅವಲಕ್ಕಿ ಬುಮಲಕ್ಕಿ ಚಿನ್ನ ಮೀನ ಮೀನದ ಕೋಯಿ ಪಟಕ್.
ಇಲ್ಲಾಂದರೆ ಮನೆ ಒಳಗೆಲ್ಲ ಅಡುಗೆ ಮನೆ ಇರೋ ವಸ್ತುನೆಲ್ಲ ಹಾಲಲ್ಲಿ ತಂದಿಟ್ಕೊಂಡು ಆಟ ಆಡ್ತಾನೆ. ಈಗ ಇವರು ಮೂರು ಜನ ಮತ್ತೆ ಈಗ ಅಮ್ಮ ಮತ್ತು ಮೊಮ್ಮಕ್ಕಳು ಎಲ್ಲರೂ ಸೇರಿಕೊಂಡು ಅಂಚಿ ಮಿಂಚಿ ಆಡ್ತಾ ಇದ್ದಾರೆ.
ಅವಲಕ್ಕಿ ಬುಮಲಕ್ಕಿ ಕಾಂಚಿನ ಮೀನ ಮೀನದ ಕೋಯಿ ಪಟಕ್.
ಇವು ಆಟ ಎಲ್ಲ ನೀವು ಆಡಿದ್ದೀರಾ ಅಂತೇಳಿ ಕಾಮೆಂಟ್ ಮಾಡಿ.
ಕೊಯ್ ಟುಶ್ ಅಂತದ್ವಿ.
ಅವಲಕ್ಕಿ ಬುಮಲಕ್ಕಿ ಕಾಂಚಿನ ಮೀನ ಮೀನದ ಕೋಯಿ ಪಟಕ್.
ಈಗ ಅವಳೇ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾಳೆ ಅಂದರೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾಳೆ.
ಅವಲಕ್ಕಿ ಬುಮಲಕ್ಕಿ ಕಾಂಚಿನ ಮೀನ ಮೀನದ ಕೋಯಿ ಪಟಕ್. ಎಕ್ಕ ಅವಲಕ್ಕಿ ಬುಮಲಕ್ಕಿ ಕಾಂಚಿನ ಮೀನ ನದ ಕೋಯಿ ಪಟಕ್.
ಹ್ಮ್.
ಏ ಹಿಂಗಿಕ್ಕ ಹಿಂಗಿಕ್ಕು ಇತ್ತ.
ಹ್ಮ್.
ಅವಲಕ್ಕಿ ಬೊಮ್ಮಲಕ್ಕಿ ಕಾಂಚಿನ ಮೀನ್ ಮೀನದ ಕೋಯಿ ಪಟಕ್. ಅವಲಕ್ಕಿ ಬೊಮ್ಮಲಕ್ಕಿ ಕಾಂಚಿನ ಮೀನ ಮೀನದ ಕೋಯಿ ಪಟಕ್.
ಪಟಕ್.
ಅಜ್ಜಿ ನಂದಾಯ್ತು.
ಹ್ಮ್.
ಅವಲಕ್ಕಿ ಬೊಮ್ಮಲಕ್ಕಿ. ಅಯ್ಯೋ.
ಅವನು ತಾನೇ ಎಷ್ಟೋ ತನಕ ಅಂತ ಇಟ್ಕೊತಾನೆ, ಅದಕ್ಕೆ ಅವನೇ ತೆಗೆದ್ಬಿಟ್ಟ. ನಮಗೆ ಅದನ್ನ ನಗು ತಡಿಯೋಕ್ಕಾಗಲಿಲ್ಲ, ಅಷ್ಟು ನಗಾಡಿದ್ವಿ. ಈಗ ಮತ್ತೆ ಅವರೇ ಆಡ್ತಾಯಿದ್ರು. ಇವರು ಆಟ ನೋಡ್ಕೊಂತ ಗೊತ್ತೇ ಆಗಲಿಲ್ಲ ಟೈಮ್ ಆಗಿದ್ದು. ಹಂಗಾಗಿ ಲೈಟಾಗಿ ಲಂಚ್ ಮುಗಿಸ್ಬಿಟ್ಟು ರಾತ್ರಿ ಡಿನ್ನರಿಗೆ ಚಿಕನ್ ಸಾರು ಮತ್ತು ಚಿಕನ್ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನಲ್ಲೇ ಚಿಕನ್ನ ಚೆನ್ನಾಗಿ ತೊಳೆದು ಇದು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಾದರೆ ಆಮೇಲೆ ಗ್ರೇವಿ ಮಾಡೋದಾಗುತ್ತೆ ಅಂತೇಳಿ ಅಂತ. ಇದು ನಾನು ಮೊಟ್ಟೆ ಕೋಳಿ ತರಿಸಿದ್ದೆ ಸಾಂಬಾರಿಗೆ. ಹಂಗಾಗಿ ಇದನ್ನು ಫಸ್ಟ್ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋಣ ಅಂತೇಳಿ ಕುಕ್ಕರ್ ಇಟ್ಟು ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿ ಚಿಕನ್ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಎಣ್ಣೆ ಹಾಕಲ್ಲ ಸಾಂಬಾರು ಮಾಡುವಾಗಲಿ, ಇದು ಮಟನ್ ಸಾಂಬಾರಾಗಲಿ ಕೋಳಿ ಸಾಂಬಾರಾಗಲಿ ನಾನು ಮಾಡುವಾಗ ಜಾಸ್ತಿ ಎಣ್ಣೆ ಹಾಕಲ್ಲ. ನಾನೇ ಅಂತಲ್ಲ, ನಮ್ಮ ಮನೆಯಲ್ಲಿ ಯಾರೂ ಸಹ ಹಾಕಲ್ಲ. ಯಾಕಂದರೆ ಇದರಲ್ಲೇ ಫ್ಯಾಟ್ ಅಂಶ ಇರುತ್ತಲ್ಲ, ಹಂಗಾಗಿ ನಾವು ಜಾಸ್ತಿ ಹಾಕಲ್ಲ. ಇದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ತೀನಿ. ಆವಾಗ ಕೋಳಿ ಸಾರಾಗಲಿ ಮಟನ್ ಸಾಂಬಾರಾಗಲಿ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಚಿಕನ್ ಗ್ರೇವಿಗೆ ಚಿಕನ್ ಮ್ಯಾರಿನೇಟ್ ಮಾಡಿಟ್ಬಿಡೋಣ ಅಂತೇಳಿ ಅಂತ ಒಂದು ಬೌಲ್ ತೊಗೊಂಡು ಆ ಚಿಕನ್ ತೊಳೆದಿರೋಂಥ ಚಿಕನ್ ಅದಕ್ಕೆ ಹಾಕಿ ಈಗ ಮ್ಯಾರಿನೇಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ನಾನು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಚಮಚದಷ್ಟು ಗರಂ ಮಸಾಲನ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಒಂದು ಚಮಚ ಅಥವಾ ಒಂದು ಕಾಲು ಚಮಚ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಈಗ ನಾನು ಒಂದು ಎರಡು ಚಮಚದಷ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರದ ಪುಡಿನ ಈಗಲೂ ಹಾಕ್ತಿದ್ದೀನಿ ಮತ್ತು ಮುಂದೂ ಹಾಕ್ತಾಯಿದ್ದೀನಿ. ಅಂದರೆ ಒಗ್ಗರಣೆಗೆ ಹಾಕ್ಬೇಕಾದ್ರೂ ಹಾಕ್ತಾಯಿದ್ದೀನಿ. ಹಂಗಾಗಿ ಇಲ್ಲಿ ಎರಡು ಚಮಚ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಖಾರ ಕಮ್ಮಿ ಅಂದರೆ ಖಾರ ಕಮ್ಮಿ ಹಾಕೋಬೋದು. ಈಗ ಅದನ್ನು ಹಾಕಿದ ನಂತರ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಈಗ ಒಂದು ಚಮಚದಷ್ಟು ನಾನಿಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ, ಯಾಕೆಂದರೆ ಆಮೇಲೂ ಹಾಕ್ತೀವಲ್ವ, ಹಂಗಾಗಿ ಇಲ್ಲಿ ಒಂದು ಚಮಚ ಅಷ್ಟೇ ಹಾಕ್ತಾ ಇರೋದು. ಹಾಕ್ಬಿಟ್ಟು ಒಂದು ನಿಂಬೆ ರಸ ತೊಗೊಳ್ತಾ ಇದ್ದೀನಿ, ಟೊಮೊಟೊನೂ ಹಾಕ್ತಾಯಿದ್ದೀನಿ ಇಲ್ಲಿ. ಹಂಗಾಗಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೀವು ಹುಳಿ ಬೇಕಾದರೆ ಸ್ವಲ್ಪ ಕಮ್ಮಿನೂ ತೊಗೋಬೋದು. ನಾನು ಒಂದು ನಿಂಬೆಹಣ್ಣು ಪೂರ್ತಿನೂ ನಾನು ಹಿಂಡ್ತಾ ಇದ್ದೀನಿ. ಈ ಥರ ರಸ ತೆಗೆದು ಚೆನ್ನಾಗಿ ಈಗ ಮ್ಯಾರಿನೇಟ್ ಮಾಡಬೇಕು. ಯಾಕೆಂದರೆ ಮ್ಯಾರಿನೇಟ್ ಮಾಡಿಟ್ಟರೆ ಈ ಥರ ಮೊಸರು ಅಥವಾ ನಿಂಬೆಹಣ್ಣಲ್ಲಿ ಮಾಡಿಟ್ಟರೆ ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಚಿಕನ್ನು. ಹಂಗಾಗಿ ನಾನಿಲ್ಲಿ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿ ಬಂದಿತ್ತು ಗ್ರೇವಿ, ರೆಸ್ಟೋರೆಂಟ್ ಸ್ಟೈಲಲ್ಲಿರುತ್ತಲ್ಲ ಗ್ರೇವಿ, ಆ ಥರ ಇತ್ತು, ತುಂಬ ಚೆನ್ನಾಗಿತ್ತು ಗ್ರೇವಿ. ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋ ಮಾಡುವಾಗಂತೂ ನಮ್ಮ ಗುಂಡಣ್ಣ ಇದು ಟ್ರೈಪೋಡ್ ತೊಗೊಂಡು ನನಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನಾನಂತೂ ಅವನನ್ನು ಎಷ್ಟು ತಡೆದಿದ್ದೀನಿ ಅಂದರೆ ಇದನ್ನು ವೀಡಿಯೋ ಮಾಡುವಾಗ ತುಂಬಾ ತಡೆದಿದ್ದೀನಿ. ಅದು ಬೇಕು ನನಗೆ ಅಂತೇಳಿ ಅದನ್ನು ಆಟ ಆಡೋಕ್ಕೆ ಇಸ್ಕೊಳಕ್ಕೆ ಒದ್ದಾಡೋನು, ನ ಅಷ್ಟು ಇದು ಮಾಡೋನು. ವಿಡಿಯೋ ಮಾಡೋದೇ ಕಷ್ಟ ಆಗಿತ್ತು ಇದನ್ನು ಅಂತೂ. ಅಂತೂ ಇಂತೂ ಏನೇನೋ ಮಾಡಿ ವೀಡಿಯೋ ಮಾಡ್ಕೊಂಡ್ವಿ, ಮಾಡಬೇಕಲ್ಲ ಅಂತೇಳಿ ಅಂತ ಅಂತೂ ಮ್ಯಾರಿನೇಟ್ ಮಾಡಿ ನಾನಿಲ್ಲಿ ಅದನ್ನು ಎತ್ತಿಡ್ತಾಯಿದ್ದೀನಿ. ಟೈಮ್ ಎಷ್ಟು ಅಂತ ಗೊತ್ತಿಲ್ಲ, ಯಾಕಂದರೆ ನಾನು ಅದು ಚಿಕನ್ ಸಾಂಬಾರು ಮಾಡೋ ಅಷ್ಟು ನಾನು ಇದನ್ನು ಎತ್ತಿಟ್ಟಿದ್ದೆ ನಾನು. ಅಷ್ಟಲ್ಲೇ ಚಿಕನ್ ಸಾಂಬಾರಿಗೆ ನಾನಲ್ಲಿ ಕುಕ್ಕರ್ ಒಳಗೆ ಚಿಕನ್ ಹಾಕಿ ಫ್ರೈ ಮಾಡ್ತಾ ಇದ್ದೆ. ನಾನು ಅದನ್ನು ಸಿಮ್ಮಲ್ಲಿ ಇಟ್ಟು ನಾನು ಅದನ್ನು ಫ್ರೈ ಮಾಡ್ತಾನೆ ಇದ್ದೆ. ಅಷ್ಟರಲ್ಲಿ ಈರುಳ್ಳಿ ಬೆಳ್ಳುಳ್ಳಿನೂ ಫ್ರೈ ಮಾಡೋಕ್ಕೆ ಇಟ್ಟಿದ್ದೆ. ಫ್ರೈ ಆಗಿತ್ತು ಇದನ್ನು. ಇದು ತಣ್ಣಗಾಗಲಿ ಅಷ್ಟೊತ್ತಿಗೆ ಗ್ರೈಂಡ್ ಮಾಡ್ಕೊಂಬರೋಣ ಅಂತೇಳಿ ಬಿಟ್ಟಿದ್ದೆ. ಈಗ ಇದು ತಣ್ಣಗಾಗಿತ್ತು. ಇನ್ನೊಂದು ಸಲ ಕೈ ಆಡಿಸ್ಬಿಟ್ರೆ ಇನ್ನೊಂಚೂರು ತಣ್ಣಗಾಗುತ್ತೆ ಅಂತೇಳಿ ಅಂತ ಇದನ್ನು ತಣ್ಣಗಾದ್ಮೇಲೆ ಇದು ಗ್ರೈಂಡ್ ಮಾಡಿಕೊಂಡು ಈಗ ಸಾಂಬಾರಿಗೆ ಹಾಕೋಣ ಅಂತೇಳಿ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಮಸಾಲೆನೆಲ್ಲ ನಾನು ಗ್ರೈಂಡ್ ಮಾಡ್ಕೊಂಡು ಇವಾಗ ಹಾಕ್ತಾಯಿದ್ದೀನಿ. ಈ ರೀತಿ ಚಿಕನ್ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಆವಾಗ ಸಾಂಬಾರಂತೂ ತುಂಬ ರುಚಿಯಾಗಿ ಬರುತ್ತೆ. ಇದ್ರ ರೆಸಿಪಿ ಆಲ್ರೆಡಿ ತೋರಿಸಿರೋದ್ರಿಂದ ಇದನ್ನೇನು ನಾನು ತೋರಿಸ್ತಾ ಇಲ್ಲ. ಇವಾಗ ನಾನು ಇದಕ್ಕೆ ಅಂದರೆ ಗ್ರೈಂಡ್ ಮಾಡ್ಕೊಂಡಿದ್ದ ಮಸಾಲೆನೆಲ್ಲ ಹಾಕಿ ಇದಕ್ಕೆ ಸಾಂಬಾರಿಗೆ ಎಷ್ಟು ಬೇಕೋ ನೀರನ್ನ ಅಷ್ಟು ಹಾಕಿ ನಾನಿಲ್ಲಿ ಇದನ್ನು ಮಾಡ್ತಾಯಿದ್ದೀನಿ ಚಿಕನ್ ಸಾಂಬಾರು. ಮತ್ತೊಂದು ಸಲ ನಾನು ಫ್ರೈ ನೋಡಿ ಎಷ್ಟು ಎಣ್ಣೆಯಲ್ಲೇ ಅದು ಬಿಟ್ಕೊಂಡಿದೆ ನೀರೆಲ್ಲವ, ಆ ರೀತಿಯಾಗಿ ಇದನ್ನು ಫ್ರೈ ಮಾಡಬೇಕು. ಆವಾಗ ಚಿಕನ್ ಸಾಂಬಾರಂತೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಸಾಲೆ ಹಾಕಿದ ಮೇಲೆ ಇನ್ನೊಂದು ಸಲ ಚೆನ್ನಾಗಿ ಅದನ್ನು ಮಿಕ್ಸ್ ಕೊಡ್ತಾಯಿದ್ದೀನಿ. ಆವಾಗಲೇ ಯಾವುದಾದ್ರೂ ಅಷ್ಟು ಚೆನ್ನಾಗಿ ಬರುತ್ತೆ ಚಿಕನ್ ಸಾಂಬಾರು ಅಥವಾ ಗ್ರೇವಿ ಯಾವುದಾದ್ರೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಉಪ್ಪಾಕಿ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಸ್ವಲ್ಪ ನೀರಂಗೆ ಮಾಡಬೇಕು, ಯಾಕಂದರೆ ಅದು ಚೆನ್ನಾಗಿ ಕುದಿಯುತ್ತಲ್ವ, ಹಂಗಾಗಿ ಸ್ವಲ್ಪ ಗಟ್ಟಿಯಾಗುತ್ತೆ. ನಾನು ಮಾಡಿದ್ದಂತೂ ಸರಿಯಾಗಿತ್ತು, ಅದಂತೂ ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ಬೆಂದಾಗ ಅಥವಾ ವಿಷಲ್ ಆದಾಗ ಅದು ಕರೆಕ್ಟಾಗಿತ್ತು. ಅದು ನೋಡಿ ನಾನು ಈ ಅದಕ್ಕೆ ನಾನು ನೀರು ಹಾಕಿ ವಿಷಲ್ ಅಂದರೆ ಕೂಗಿಸ್ತೀನಿ ಮೂರು ವಿಷಲು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರಂತೂ. ನಮ್ಮಮ್ಮನೂ ಸಹ ಹೇಳ್ತು ತುಂಬ ಚೆನ್ನಾಗಿ ಮಾಡಿದ್ದೀಯಾ ಅಂತೇಳಿ ಅಂತ. ನನಗೆ ತುಂಬ ಇಷ್ಟ ಆಯಿತು ಈ ಸಾಂಬಾರು. ಅಂದರೆ ಇದು ವಿಷಲ್ ಆಗೋ ಅಷ್ಟರಲ್ಲಿ ನಾನೀಗ ಗ್ರೇವಿಗೆಲ್ಲ ಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡೋವೆಲ್ಲ ಕಟ್ ಮಾಡಿಕೊಂಡು ಅಂದರೆ ಮಸಾಲೆ ಪದಾರ್ಥಗಳನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಬೇಕಾಗುತ್ತೆ. ಅದನ್ನೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಈಗ ಗ್ರೈಂಡ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವೆಲ್ಲ ರೆಡಿ ಮಾಡ್ಕೊಳ್ಳೋತ್ತಿಗೆ ವಿಷಲು ಆಗೋಯಿತು. ಅದನ್ನು ನಾನೀಗ ಆಫ್ ಮಾಡಿ ಈಗ ಗ್ರೈಂಡ್ ಮಾಡೋಣ ಅಂತೇಳಿ ಅಂತ ಒಂದು ಜಾರ್ ತೊಗೊಂಡು ಅದಕ್ಕೆ ಬೆಳ್ಳುಳ್ಳಿ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಹಾಗೆಯೇ ಒಂದು ಎರಡು ಇಂಚು ಶುಂಠಿ, ಹಾಗೆಯೇ ನಾನು ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಗ್ರೇವಿ, ಹಾಗಾಗಿ ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆಯೇ ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಚಕ್ಕೆನ ಒಂದು ಮೂರು ಇಂಚು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಏಳೆಂಟು ನಾನಿಲ್ಲಿ ಲವಂಗ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ನಷ್ಟು ನಾನಿಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿಗೆ ಹಾಕಿ ಇದನ್ನು ಹಾಕಿದ ನಂತರ ನಾನು ಒಂದು ಎರಡು ಚಮಚದಷ್ಟು ಗಸಗಸೆ ತಗೊಂಡಿದ್ದೀನಿ. ಈ ಗಸಗಸೆ ಮೇನ್ ಹಾಕಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಎರಡು ಚಮಚ ತೊಗೊಂಡಿದ್ದೀನಿ ಗಸಗಸೆ. ತುಂಬ ಚೆನ್ನಾಗಿ ಬಂದಿತ್ತು ಗ್ರೇವಿ. ನೀವು ಗ್ರೇವಿ ತಕ್ಕನಾಗೆ ಗಸಗಸೆ ಅಥವಾ ಗೋಡಂಬಿನ ಹಾಕ್ಬೋದು, ಆವಾಗ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಗೋಡಂಬಿ ಹಾಕೋದ್ರಿಂದ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಇಲ್ಲಿ ಕಾಯಿ ಹಾಕ್ತಾಯಿದ್ದೀನಲ್ಲ, ಹಾಗಾಗಿ ನಾನಿಲ್ಲಿ ಹತ್ತರಿಂದ ಹನ್ನೆರಡು ಗೋಡಂಬಿ ಹಾಕಿರೋದು ನಾನು. ಕಾಯಿ ಇದನ್ನೆಲ್ಲ ಹಾಕಿ ಈಗ ನಾನೀಗ ಗ್ರೈಂಡ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು ಗ್ರೇವಿಗೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಬರ್ಬೇಕು. ಸ್ಮೆಲ್ಲಂತೂ ತುಂಬ ಚೆನ್ನಾಗಿತ್ತು ಗಸಗಸೆದು ಚಕ್ಕೆದು ಎಲ್ಲವ ಚೆನ್ನಾಗಿ ರುಬ್ಕೊಂಡ್ಬಂದು ಅದನ್ನು ಎತ್ತಿಟ್ಟು ಈಗ ನಾನು ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ನ ಹಚ್ಚಿ ಅದಕ್ಕೆ ಈಗ ನಾನು ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಈಗ ನಾನು ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಈಗಂತೂ ವೀಡಿಯೋ ಮಾಡೋಕ್ಕಂತೂ ನನ್ನ ಗುಂಡಣ್ಣ ಬಿಡ್ತಾನೇ ಇರಲಿಲ್ಲ. ಅಷ್ಟು ಹಿಂಸೆ ಕೊಡೋನು ಅಂದರೆ ಹಿಂಸೆ ಕೊಡೋನು. ಈ ವಿಡಿಯೋ ಮಾಡುವಾಗ ನಾವು ಎಷ್ಟು ತಡೆದಿದ್ದೀವಿ ಅಂದರೆ ತುಂಬಾ ತಡೆದಿದ್ದೀವಿ ಈ ವಿಡಿಯೋ ಮಾಡ್ಬೇಕಾದ್ರೆ ನಾವು. ಈಗ ನಾನು ಈಗ ಕಡಾಯಿ ಇಟ್ಬಿಟ್ಟು ಅದು ಬಿಸಿ ಆದಮೇಲೆ ಈಗ ನಾನು ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಕರಿಬೇವು ಹಾಕ್ತಾಯಿದ್ದೀನಿ. ನಾನು ಇದನ್ನು ತುಂಬ ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು. ಒಂದು ಸ್ವಲ್ಪ ಮಸಾಲೆ ಗ್ರೈಂಡ್ ಮಾಡಿಕೊಂಡು ಈರುಳ್ಳಿ, ಟೊಮೊಟೊ, ಅದನ್ನ ಟೊಮೊಟೊನ ಜಾಸ್ತಿ ಕಟ್ ಮಾಡೋಂಗಿಲ್ಲ, ತುಂಬ ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು ಈ ಗ್ರೇವಿನ. ತುಂಬ ಟೇಸ್ಟಾಗಂತೂ ತುಂಬ ಟೇಸ್ಟಾಗಿ ಬಂದಿತ್ತು ಈ ಗ್ರೇವಿ. ಈಗ ನಾನು ಎಣ್ಣೆ ಬಿಸಿ ಆದಮೇಲೆ ಕರಿಬೇವು ಹಾಕಿದ್ದೆ. ಅದು ಅದು ಬಿಸಿ ಆದಮೇಲೆ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದಂಥ ಮೂರು ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗೀಗ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಚೆನ್ನಾಗಂದರೆ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ಥರ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಈಗ ಇದನ್ನು ಫ್ರೈ ಮಾಡಿದ ನಂತರ ನಾನೀಗ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ನ ಈಗ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ತೀನಲ್ಲ, ಸಾಂಬಾರಿಗಾದ್ರೂ ಅಷ್ಟೇ ಚಿಕನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈತ ಗ್ರೇವಿಗಾದ್ರೂ ಅಷ್ಟೇ ಚಿಕನ್ನ ಚೆನ್ನಾಗಿ ಎಣ್ಣೆಗೆ ಫ್ರೈ ಮಾಡಬೇಕು. ಆವಾಗ ಗ್ರೇವಿ ಆಗಲಿ ಸಾಂಬಾರಾಗಲಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅಷ್ಟು ಚಿಕನ್ ಹಾಕಿದ ಮೇಲೆ ನಾನೀಗ ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಕೊಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡಬೇಕು ಎಣ್ಣೆಯಲ್ಲಿ, ಅಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಕೊಡಬೇಕು. ಈಗ ಮಿಕ್ಸ್ ಕೊಟ್ಟು ನಾನು ಒಂದು ಎರಡು ಸುತ್ತು ಮಿಕ್ಸ್ ಕೊಟ್ಬಿಟ್ಟು ಈಗ ಸ ಒಂದೇ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈಗ ಅದನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ನಾನು ಜಾಸ್ತಿ ಯಾವುದನ್ನು ಹಾಕಿಲ್ಲ. ಒಂದು ನಿಂಬೆಹಣ್ಣು ಹಾಕಿದ್ದೆ, ಈಗ ಒಂದು ಟೊಮೊಟೊ ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಹಾಕಿದ್ದೆ ಅಷ್ಟೇ ನಾನು. ಇದನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ಚೆನ್ನಾಗಿ ಅದು ಅಂದರೆ ಇದರಲ್ಲೇ ಅಂದರೆ ಬೆಂದ್ಕೊಳ್ಳಿ ಅಂತ ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಈಗ ಒಂದು ಕಾಲು ಗಂಟೆ ಆದಮೇಲೆ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅದು ಯಾವ ರೀತಿ ಆಗಿದೆ ಅಂತ ನೀವೇ ನೋಡ್ತಿರ್ಬೋದು. ಎಣ್ಣೆಯಲ್ಲೇ ಫ್ರೈ ಆಗಿದೆ, ನೀರಿನ ಅಂಶ ಎಲ್ಲ ಬಿಟ್ಕೊಂಡಿದೆ ನೋಡಿ. ನಾನೊಂದು ಸ್ವಲ್ಪನೂ ಸಹ ನೀರು ಹಾಕಿಲ್ಲ ಅದನ್ನು, ಅದಕ್ಕೆ ಮಾತ್ರನ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂತ. ಈ ರೀತಿಯಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು, ಚಿಕನ್ ಆಗಲಿ ಮಟನ್ ಆಗಲಿ ಯಾವುದಾದ್ರೂ ಅಷ್ಟೇ. ಈಗ ಇದನ್ನು ಫ್ರೈ ಮಾಡಿದ ನಂತರ ಒಂದು ಸಲ ಮಿಕ್ಸ್ ಕೊಟ್ಟಿದ್ದಷ್ಟೇ, ಫ್ರೈ ಏನಿಲ್ಲ. ಈಗ ಅದು ಲಿಡ್ ತೆಗೆದ್ಮೇಲೆ ಒಂದು ಸಲ ಮಿಕ್ಸ್ ಕೊಟ್ಬಿಟ್ಟು ಈಗ ರುಬ್ಬಿಟ್ಕೊಂಡಿದ್ನೆಲ್ಲ ಗಸಗಸೆ, ಗೋಡಂಬಿ, ಕಾಯಿ ಎಲ್ಲ ಹಾಕಿ ಈಗ ಅದನ್ನು ಹಾಕಿ ಗಟ್ಟಿ ಪೇಸ್ಟ್ನೇ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಚೆನ್ನಾಗಿ ಮಿಕ್ಸ್ ಕೊಡಬೇಕು, ಆವಾಗ ಚೆನ್ನಾಗಾಗುತ್ತೆ. ಯಾವುದಾದ್ರೆ ಮಸಾಲೆ ಚೆನ್ನಾಗಿ ಇಟ್ಕೊಳುತ್ತೆ ಅಂದರೆ ಚಿಕನ್ನಿಗೆಲ್ಲವ ಅಂತೇಳಿ ಅಂತ ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಡ್ತೀನಿ. ಮಿಕ್ಸ್ ಕೊಟ್ಟಿದ ನಂತರ ನಾನಿಲ್ಲಿ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿನೂ ಅಷ್ಟೇ ಆವಾಗಲೇ ಹಾಕಿದ್ನಲ್ಲ, ಹಂಗಾಗಿ ಈಗ ನೋಡ್ಕೊಂಡು ಹಾಕಬೇಕು ಅಚ್ಕಾರದ ಪುಡಿನ. ನಾನೊಂದು ನಾಲ್ಕು ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪುಡಿನ ಹಾಕಿ ಅಚ್ಕಾರದ ಪುಡಿನ ಒಂದು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕಿದ್ನಲ್ಲ, ಹಂಗಾಗಿ ಖಾರ ಕಮ್ಮಿ ಇದ್ದರೆ ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಹಾಕೋಬೋದು, ಖಾರ ಜಾಸ್ತಿ ಅಂದರೆ ಇನ್ನೂ ಸ್ವಲ್ಪ ಕಮ್ಮಿ ಹಾಕೋಬೋದು. ಅಂದರೆ ಅವ್ರವ್ರ ಟೇಸ್ಟಿಗೆ ತಕ್ಕನಂಗೆ ಖಾರದ ಪುಡಿ ಹಾಕೋಬೇಕಾಗತ್ತೆ. ಅಂದರೆ ನಾನು ಗ್ರೇವಿನೂ ಅಷ್ಟೇ, ಗ್ರೇವಿಗೆ ಅಂದರೆ ಒಂದು ಐದು ಸ್ಪೂನ್ ಅಥವಾ ನಾಲ್ಕು ಸ್ಪೂನಷ್ಟು ಧನಿಯಾ ಪುಡಿ, ಅಂದರೆ ಒಂದು ಮೂರು ಸ್ಪೂನಷ್ಟು ನಾನಿಲ್ಲಿ ಅಚ್ಕಾರದ ಪುಡಿನ ಹಾಕಿದ್ದೀನಿ. ಧನಿಯಾ ಪುಡಿ ನಾನು ಇಲ್ಲೇ ಹಾಕಿರೋದು, ನಾನು ಅಲ್ಲೆಲ್ಲೂ ಸಹ ಆ್ಯಡ್ ಮಾಡಿಲ್ಲ. ಈಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು ಮತ್ತೊಂದು ಸಲ. ಎಲ್ಲದನ್ನು ಅಷ್ಟೇ ಒಂದೊಂದೇ ಪದಾರ್ಥಗಳನ್ನು ಇಂಗ್ರೀಡಿಯೆಂಟ್ಸ್ ಸೇರಿಸಿ ಸೇರಿಸಿ ಮಿಕ್ಸ್ ಕೊಡ್ತಾಯಿದ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಚಿಕನ್ನಿಗೆ ಅಂತೇಳಿ ಅಂತ. ಇವಾಗ ಅದನ್ನೊಂದು ಸಲ ಮಿಕ್ಸ್ ಕೊಟ್ಟಿದ ನಂತರ ನಾನೀಗ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆವಾಗಲೂ ಚಿಕನ್ ಮ್ಯಾರಿನೇಟ್ ಮಾಡುವಾಗಲೂ ಉಪ್ಪು ಹಾಕಿದ್ವಿ, ಈಗಲೂ ಅಷ್ಟೇ ನೋಡ್ಕೊಂಡು ಉಪ್ಪು ಹಾಕಬೇಕು. ಆವಾಗ ಉಪ್ಪು ಖಾರ ಸರಿಯಾಗುತ್ತೆ, ಇಲ್ಲಾಂದರೆ ಉಪ್ಪು ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಈಗ ಉಪ್ಪು ಹಾಕಿದ್ಮೇಲೆ ಮತ್ತೊಂದು ಸಲ ಚೆನ್ನಾಗಿ ಅದನ್ನು ಮಿಕ್ಸ್ ಕೊಡ್ತಾ ಇದ್ದೀನಿ. ಈಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಟಿದ ನಂತರ ಅಂದರೆ ಗಸಗಸೆ ತೊ ಎಲ್ಲ ಹಿತ್ತ ರುಬ್ಬಿದ್ದಿತ್ತಲ್ಲ ಆ ಜಾರಿಗೆ ಚೆನ್ನಾಗಿ ತೊಳೆದು ನಾನು ನೀರು ಹಾಕ್ತಾಯಿದ್ದೀನಿ. ಅದರಲ್ಲೇ ಮಸಾಲೆ ತುಂಬ ಇರುತ್ತಲ್ಲ, ಹಂಗಾಗಿ ಜಾರ್ ತೊಳೆದಿದ್ದು ನೀರು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇನ್ನೊಂದು ಸಲ ನಾನು ಮಿಕ್ಸ್ ಕೊಡ್ತಾಯಿದ್ದೀನಿ. ಮಿಕ್ಸ್ ಕೊಟ್ಟಿದ ನಂತರ ನಾನು ಆವಾಗಲೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಎಷ್ಟಾದರೂ ಹಾಕ್ಬೋದು, ಅದನ್ನು ಎಷ್ಟು ಇಷ್ಟು ಅಂತ ಹೇಳೋಕ್ಕಾಗಲ್ವಲ್ಲ, ಹಂಗಾಗಿ ಈಗ ಅದೊಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅದನ್ನು ಹಾಕಿ ಈಗ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ಯಾವುದಾದ್ರೂ ಅಷ್ಟೇ ತುಂಬ ಚೆನ್ನಾಗೇ ಬರುತ್ತೆ. ಗ್ರೇವಿ ಆಗಲಿ ಸಾಂಬಾರಾಗಲಿ ಯಾವುದಾದ್ರೂ ಅಷ್ಟೇ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು. ಈಗ ಈ ರೀತಿಯಾಗಿ ಮತ್ತೊಂದು ಸಲ ಮಿಕ್ಸ್ ಕೊಟ್ಟು ಈಗ ನಾನಿಲ್ಲಿ ಒಂದು ಎರಡು ಹಸಿಮೆಣ್ಸಿಕಾಯಿನ ಸಣ್ಣಕ್ಕೆ ಸೀಳು ಹಾಕಿದ್ದೀನಿ ಅಷ್ಟೇ. ಅಂದರೆ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಈ ಟೈಮಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಹಸಿಮೆಣ್ಸಿನ್ಕಾಯಿನ. ಹಂಗಾಗಿ ಇದು ಖಾರಕ್ಕಂತೂ ಹಾಕ್ತಾಯಿಲ್ಲ, ಇದು ಟೇಸ್ಟಿಗೋಸ್ಕರ ನಾನು ಹಾಕ್ತಾಯಿರೋದು. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಕಟ್ ಮಾಡ್ಕೊಂಡು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡೋದ್ರಿಂದನ. ಈಗ ಇದನ್ನು ಮತ್ತೊಂದು ಸಲ ಮಿಕ್ಸ್ ಕೊಟ್ಟು ಈಗ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಈಗ ಬೇರೆ ಕೆಲಸ ಅಂದರೆ ಅನ್ನ ಮುದ್ದೆ ಎಲ್ಲ ಮಾಡ್ಕೊಂಬಿಡೋಣ ಇವಾಗ ಅಂತೇಳಿ ಅಂತ. ಈಗ ಅಮ್ಮ ಇರೋದ್ರಿಂದ ನಾನು ಮುದ್ದೆ ಮಾಡಲೇಬೇಕಾಗುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಅರ್ಧ ಅವರ್ ಇದನ್ನು ಬೇಯಿಸಿದ್ದೆ.
ತುಂಬ ಚೆನ್ನಾಗಿ ಬೆಂದಿತ್ತು. ಈಗ ರೆಡಿಯಾಗಿತ್ತು ಸಾಂಬಾರು. ನೋಡ್ತಿರ್ಬೋದು ಸಾಂಬಾರು ತಾನೇ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಎಣ್ಣೆ ಹಾಕಿದ್ದು ಎರಡರಿಂದ ಮೂರು ಸ್ಪೂನ್ ಅಷ್ಟೇ. ಎಷ್ಟು ಚೆನ್ನಾಗಿದೆ, ಎಣ್ಣೆನೇ ಎಷ್ಟು ಮೇಲೆ ಕಾಣ್ತಿದೆ ಅಂತ ನೋಡ್ತಿರ್ಬೋದು. ಹಾಗೆ ಕಲರು ಸಹ ಎಷ್ಟು ರೆಡ್ಡಾಗಿ ಕಾಣ್ತಿದೆ ಅಂತ ನೀವೇ ನೋಡ್ತಿರ್ಬೋದು. ಸಾಂಬಾರು ಅಷ್ಟೇ ಎಷ್ಟು ಹದವಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಹದವಾಗಿ ಬಂದಿತ್ತು. ಈಗ ಒಂದು ಸಲ ಮಿಕ್ಸ್ ಕೊಡ್ತಾಯಿದ್ದೀನಿ ಸಾಂಬಾರನ್ನ, ಎಲ್ಲ ರೆಡಿ ಮಾಡೋಣ ಊಟಕ್ಕೆ ಅಂತೇಳಿ ಅಂತ. ಸಾಂಬಾರು ಎಲ್ಲ ಅದನ್ನು ಕರೆಕ್ಟಾಗಿತ್ತು, ತಿಳಿನೂ ಇರಲಿಲ್ಲ ಅಥವಾ ಗಟ್ಟಿನೂ ಇರಲಿಲ್ಲ, ಅದಕ್ಕಿತ್ತು. ಕಲ್ಲರು ಅಷ್ಟೇ ಇತ್ತು, ಎಣ್ಣೆನೂ ಅಷ್ಟೇ ಇತ್ತು. ನಾನು ಕಡಿಮೆನೇ ಎಣ್ಣೆ ಹಾಕಿದ್ದೆ, ಆದರೆ ಎಣ್ಣೆ ಯಾವ ಥರ ಕಾಣ್ತಿತ್ತು ಅಂತ ನೀವೇ ನೋಡ್ತಿರ್ಬೋದು. ಈಗ ನಾನು ಅನ್ನ ಮುದ್ದೆ ಎಲ್ಲ ರೆಡಿ ಮಾಡಿಬಿಟ್ಟು ಈಗ ತಟ್ಟೆಗೆ ಹಾಕ್ಕೊಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮುದ್ದೆನೂ ಅಷ್ಟೇ, ಅನ್ನ ಆಯಿತು, ಈಗ ಮುದ್ದೆನೂ ಆಯಿತು. ಈಗ ನಾನು ಈ ಚಿಕನ್ ನೋಡ್ಬೋದು, ಚಿಕನ್ ಸಾಂಬಾರು ಅಂತ ಹಾಕ್ತಾಯಿದ್ದೀನಿ ನಾನು ಇವನ್ನ. ಸಾಂಬಾರನ್ನ ಅವಾಗಲೇ ಎಷ್ಟು ಚೆನ್ನಾಗಿ ಅವು ಬೆ ಅಂದರೆ ಎಣ್ಣೆಲೇ ಆಗಿರೋದಕ್ಕೆ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವೇ ನೋಡ್ತಿರ್ಬೋದು. ಈಗ ಗ್ರೇವಿನೂ ಅಷ್ಟೇ, ಗ್ರೇವಿನೂ ಹಾಕ್ತಾಯಿದ್ದೀನಿ. ಗ್ರೇವಿನೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿರ್ಬೋದು. ಅನ್ನ ಸಾಂಬಾರು ಗ್ರೇವಿ ಎಲ್ಲ ರೆಡಿ ಆಯಿತು. ಸಾಂಬಾರು ಸಹ ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ತಿರ್ಬೋದು ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಅಂತ. ಇಷ್ಟು ಮಾಡಿದ್ದೆ ಅಮ್ಮರು ಬಂದಿದ್ದರು ಅಂತೇಳಿ ಚಿಕನ್ ಸಾಂಬಾರು, ಹಾಗೆಯೇ ಚಿಕನ್ ಗ್ರೇವಿ, ಮುದ್ದೆ, ಅನ್ನ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.